ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ತಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿ ಮಂಥಮಾನಸಮಂದರಂ ಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶ್ರೀರಾಮಚಂದ್ರನ ಸೇವೆಗಾಗಿ ಎಲ್ಲೆಡೆಯಿಂದ ಸೇರಿ ಬಂದಂತಹ ಕಪಿಗಳ ದೊಡ್ಡ ಗುಂಪು ರಾಮನಿಗೆ ತಲೆ ತಗ್ಗಿಸಿ ನಿಂತಿತ್ತು. ಸುಗ್ರೀವ ಅದರ ಪರವಾದ ಮಾತುಗಳನ್ನ ಆಡ್ತಾ ತಾನು ಕೂಡ ಈ ಕಪಿಗಳ ಸೇನೆಯ ನಾಯಕನಾಗಿದ್ದು ನಿನ್ನನ್ನ ಸೇವೆ ಮಾಡಲಿಕ್ಕೆ ಅವರಂತೆಯೇ ಸಿದ್ಧನಾಗಿದ್ದೇನೆ ಅನ್ನುವ ಸಂದೇಶವನ್ನ ರಾಮನಿಗೆ ಮುಟ್ಟಿಸಿದಾಗ, ನೀನೇನ್ ಆದೇಶ ಮಾಡುತ್ತೀಯೋ ಅದನ್ನ ಈ ಕಪಿಗಳು ಮಾಡ್ತಾವೆ ಅಂತ ಸುಗ್ರೀವ ಹೇಳಿದ್ದಕ್ಕೆ, ನೀನೇ ರಾಜನಾಗಿ ಆ ಎಲ್ಲ ಕಪಿಗಳಿಗೆ ಸಂದೇಶವನ್ನ ಕೊಡು ಅಂತ ರಾಮಚಂದ್ರ ಅವನನ್ನ ಆದೇಶಿಸ್ತಾನೆ. ಹಾಗೆ ಆದೇಶಿಸಿದ ಬಳಿಕ ಇಡೀ ಕಪಿಗಳ ಕಡೆಗೆ ಸುಗ್ರೀವ ತಿರುಗಿ ನಿಂತು ಯಾವ ಯಾವ ಕಡೆಗಳಿಗೆ ಹೋಗ್ಬೇಕು ಅಂತ ಅನ್ನೋದನ್ನು ಕೂಡ ದಿಕ್ಕುಗಳ ಲೆಕ್ಕವನ್ನ ಹಾಕಿ ನ ವಿನತ ಅನ್ನುವಂತಹ ಒಬ್ಬ ನಾಯಕನನ್ನ ಪೂರ್ವದ ಕಡೆಗೆ ನಿಲ್ಲಿಸಿ ಪೂರ್ವದಲ್ಲಿ ಏನೇನಿದೆ ಅನ್ನೋದರ ವಿವರವನ್ನ ಕೊಟ್ಟ. ರಾಮಾಯಣದಲ್ಲಿರುವ ಈ ಭಾಗವನ್ನ ಸುಗ್ರೀವ ಅಟ್ಲಾಸ್ ಅಂತ ಕರೀತಾ ಯಾರೋ ಒಬ್ರು ಅದಕ್ಕೆ ಒಂದು ರೂಪ ಕೊಟ್ಟಿದ್ದಾರೆ. ಅವನು ಏನೇನು ಹೇಳಿದ್ನೋ ಆ ದಿಕ್ಕಿನ ಬಗ್ಗೆ ಪರಿಚಯವನ್ನು ಕೊಟ್ಟಂತಹ ಒಂದು ಕ್ರಿಯೆ ನಡೆದಿದೆ, ಪ್ರಯತ್ನ ನಡೆದಿದೆ. ಆಯ್ತು, ಒಂದೊಂದೇ ಕಡೆಗೆ ಒಬ್ಬೊಬ್ಬರನ್ನ ಹೇಳಿದ್ದಾನೆ. ಈ ಪೂರ್ವದ ಕಡೆಗೆ ಹೋಗ್ ಮೇಲಿನ ಭಾಗಕ್ಕೆಲ್ಲ ಹೋದವರೆಲ್ಲ ಏನೇನ್ ಕಾಣತ್ತೆ ಅವರಿಗೆ ಅದನ್ನು ಕೂಡ ಅವನು ಹೇಳಿದ್ದಾನೆ. ದ್ವೀಪಾನ್ ಅನ್ಯಾನಪಿ ಪ್ರಾಪ್ಯ ದೇವದೇವಿ ವಿಮೃಗ್ಯತಾಂ ಆಗಮ್ ಆಗಮ್ಯತಾಂಚ ಮಾಸಾಂತೆ ಸರ್ವೈರ್ ದಂಡೋನ್ಯಥಾ ಭವೇತ್. ಸ್ವರ್ಣಾಕರಂ ಸ್ವರ್ಣರೂಪ್ಯಂ ಗತ್ವಾ ಸೀತಾ ವಿಮೃಗ್ಯತಾಂ ಜಾಂಬೂ ಜಂಬೂದ್ವೀಪಮತಿಕ್ರಮ್ಯ ಶಿಶಿರಂ ಗಿರಿಪುಂಗವಂ. ಸ್ವರ್ಣದ ಖನಿಜವನ್ನ ಹೊತ್ತಿರುವ ಸ್ವರ್ಣರೂಪ್ಯ ಅನ್ನುವ ಹೆಸರಿನ ಬೆಟ್ಟದಲ್ಲಿ ಸೀತೆಯು ಹುಡುಕಲ್ಪಡಲಿ. ಅಷ್ಟೇ ಅಲ್ಲ, ಜಂಬೂದ್ವೀಪವನ್ನ ದಾಟಿ ಶಿಶಿರ ಅನ್ನುವಂತಹ ಗಿರಿಶ್ರೇಷ್ಠದಲ್ಲಿಯೂ ಕೂಡ ಸೀತೆಯನ್ನು ಹುಡುಕುವುದಾಗಲಿ. ಜಂಬೂದ್ವೀಪ ದಾಟಿದ ಮೇಲೆ ಅನ್ಯಾನಪಿ ದ್ವೀಪಾನ್, ಇನ್ನುಳಿದ ಎಲ್ಲ ಉಳಿದ ದ್ವೀಪಗಳನ್ನೂ ಕೂಡ ಸೇರಿ ದೇವದೇವಿಯಾಗಿರುವ ಸೀತೆಯ ಹುಡುಕಾಟ ನಡೆಯಲಿ. ಎಷ್ಟೇ ದೂರ ಹೋಗಿ, ಎಲ್ಲೇ ಹೋಗಿ, ಒಂದು ತಿಂಗಳ ಒಳಗಾಗಿ ಮರಳಿ ಬನ್ನಿ. ನನಗೆ ಮುಂದಿನ ಸ್ಟೆಪ್ ತಗೊಳ್ಳಿಕ್ಕೆ ನಿಮ್ಮ ಪ್ರಯಾಣದ ವ್ಯವಸ್ಥೆ ಏನಾಯಿತು ಅಂತ ಅನ್ನೋದು ನನಗೆ ಗೊತ್ತಾಗಬೇಕು. ನೀವೇನ್ ಮಾಡ್ಕೊಂಡು ಬಂದಿದ್ದೀರಿ, ನಿಮ್ಮ ಅನುಭವ ಏನಾಯಿತು, ಇದರ ಬಗ್ಗೆ ನನಗೆ ತಿಳುವಳಿಕೆ ಬೇಕು. ಒಂದು ವೇಳೆ ನೀವು ಆ ಸಮಯಕ್ಕೆ ಸರಿಯಾಗಿ ಬರ್ಲಿಲ್ಲ ಅಂದ್ರೆ ಅನ್ಯಥಾ ದಂಡೋ ಭವೇತ್. ನೀವು ಮಾಡ್ಬೇಕಾದ ಕೆಲಸ ಮಾಡದೇ ಇದ್ರೆ ಮಾತ್ರ ನೀವು ದಂಡನೆಗೆ ಒಳಗಾಗ್ತೀರಿ. ಇದು ನಿಶ್ಚಯ. ಸುಗ್ರೀವನ ಆಜ್ಞೆ ಪಾಲನೆ ಮಾಡಿದ್ರೆ ಅತ್ಯಂತ ಸುಖ, ಪಾಲನೆ ಮಾಡದೇ ಇದ್ರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದು ವಧ ಲಕ್ಷಣವಾದ ಶಿಕ್ಷೆಯನ್ನೇ ಕೊಡುವುದಕ್ಕೆ ನಾನು ಹಿಂದೆ ಹಿಂದೇಟು ಹಾಕಲ್ಲ ಅಂತ ಹೀಗೆ ಎಚ್ಚರಿಕೆ ಕೊಟ್ಟ. ಸ್ವರ್ಣಾಕರಂ ಸ್ವರ್ಣರೂಪ್ಯಂ ಎರಡೂ ಕೂಡ ದ್ವಿತೀಯ ಭಕ್ತಿ ಏಕವಚನ. ಗತ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ. ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ವಿಮೃಗ್ಯತಾಂ ಲೋಟ್ ಪ್ರಥಮ ಏಕ, ಜಂಬೂದ್ವೀಪಂ ದ್ವಿತೀಯ ಏಕ, ಅತಿಕ್ರಮ್ಯ ಲ್ಯಪ್ರತ್ಯಯಂತಮವ್ಯಯಂ. ಶಿಶಿರಂ ಪುಲ್ಲಿಂಗ ದ್ವಿತೀಯ ಏಕ, ಗಿರಿಪುಂಗವಂ ಪುಲ್ಲಿಂಗ ದ್ವಿತೀಯ ಏಕ, ದ್ವೀಪಾನ್ ದ್ವಿತೀಯ ಬಹು, ಅನ್ಯಾನ್ ದ್ವಿತೀಯ ಬಹು ಪುಲ್ಲಿಂಗ, ಅಪಿ ಅವ್ಯಯ ಪ್ರಾಪ್ಯ ಲೆಪ್ರತ್ಯಯಂತಮವ್ಯಯಂ. ದೇವದೇವಿ ದೇವಾನಾಂ ದೇವಿ ದೇವದೇವಿ, ಅಥವಾ ದೇವಾಂದ್ರ ನಾರಾಯಣ ಅಂತ ಇಟ್ಕೊಂಡ್ರೆ ದೇವಸ್ಯ ದೇವಿ. ಸ್ತ್ರೀಲಿಂಗ ಪ್ರಥಮ ಏಕ, ಮೃಗ ಅನ್ವೇಷಣೆ ಲೋಟ್ ಪ್ರಥಮ ಏಕ, ವಿಮೃಗ್ಯತಾಂ ಆಗಮ್ಯತಾಂ ಗಮಲಗತೌ ಕರ್ಮಣಿ, ಅದು ಕೂಡ ವಿಮೃಗ್ಯತಾಂ ಕೂಡ ಕರ್ಮಣಿ, ಆಗಮ್ಯತಾಂ ಕರ್ಮಣಿ ಪ್ರಥಮ ಲೋಟ್ ಪ್ರಥಮ ಏಕ, ಮಾಸಾಂತೆ ಮಾಸಸ್ಯ ಅಂತೆ ಸಪ್ತಮಿ ಏಕ, ಸರ್ವೈಃ ಪುಲ್ಲಿಂಗ ಪುಲ್ಲಿಂಗ ತೃತೀಯ ಬಹು, ದಂಡಃ ಪುಲ್ಲಿಂಗ ಪ್ರಥಮ ಏಕ, ಅನ್ಯಥಾ ಅವ್ಯಯ ಭವೇತ್ ಭವೇತ್ ಭವೇತಾಂ ಭವೇಯುಃ ವಿಧಿಲಿಂಗ್ ಪ್ರಥಮ ಏಕ. ವೈಷ್ಣವಿಯವರು ಹೇಳಿ. ದಕ್ಷಿಣಾಂ ಹನುಮನ್ ಗತ್ವಾ
ದಕ್ಷಿ ದಕ್ಷಿಣಾಂ ಹನುಮನ್ ಗತ್ವಾ ದಕ್ಷಿಣಾಂ ಹನುಮನ್ ಗತ್ವಾ
ದಕ್ಷಸ್ತ್ವಂ ಪಶ್ಯ ಜಾನಕೀಂ
ದಕ್ಷಸ್ತ್ವಂ ಪಶ್ಯ ಜಾನಕೀಂ ದಕ್ಷಸ್ತ್ವಂ ಪಶ್ಯ ಜಾನಕೀಂ
ಗುರುಃ ಸಖಾ ಚ ಸಚಿವಃ
ಗುರು ಸಖಾ ಚ ಸಚಿವ ಗುರು ಸಖಾ ಚ ಸಚಿವ
ಶರಣಂಚ ಭವಾನ್ ಹಿ ಮೇ.
ಶರಣಂ ಚ ಭವಾನ್ ಹಿಮೇ ಶರಣಂ ಚ ಭವಾನ್ ಹಿಮೇ.
ಹೇ ಹನುಮನ್ ಅಂತ ಸಂಬೋಧನೆ. ಹೇ ಹನುಮನ್, ದಕ್ಷಿಣಾಂ ಗತ್ವಾ ಸೀತಾಂ ಜಾನಕೀಂ ಪಶ್ಯ. ತ್ವಂ ದಕ್ಷಃ, ತ್ವಂ ಗುರುಃ, ತ್ವಂ ಸಖಾ, ತ್ವಂ ಸಚಿವಃ, ತ್ವಂ ಶರಣಂ ಮೇ ಭವಾನ್ ಹಿ ಶರಣಂ. ಮಾತರ್ಮೇ ಮಾತರಿಶ್ವನ್ ಪಿತರ ಪಿತರತುಲ ಗುರೋ ಭ್ರಾತರಿಷ್ಟಾಪ್ತ ಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ನ ಜರ ಜರ ಇತರ್ಜನ್ಮ ಮೃತ್ಯಾಮಯಾನಾಂ.
ಈ ಶ್ಲೋಕದ ಏನು ಭಾವ ಇದೆ ಅದನ್ನ ಹೊತ್ತುಕೊಂಡು ಈ ಪದ್ಯ ರಚಿತವಾಗಿದೆ. ಹೇ ಹನುಮನ್, ತ್ವಂ ದಕ್ಷಿಣಾಂ ದಿಶಂ ಗಚ್ಛ ಗಚ್ಚ ಗತ್ವಾ, ನೀನು ದಕ್ಷಿಣ ದಿಕ್ಕಿಗೆ ಹೋಗಿ ಜಾನಕೀಂ ಪಶ್ಯ, ಜಾನಕಿಯನ್ನು ಹುಡುಕು. ತ್ವಂ ದಕ್ಷಃ, ನೀನು ಅತ್ಯಂತ ದಕ್ಷ, ಶಿಷ್ಟನಾಗಿದ್ದಿ, ಯೋಗ್ಯನಾಗಿದ್ದಿ, ಸಮರ್ಥನಾಗಿದ್ದಿ. ಭವಾನ್ ಗುರುಹು ಸಖ ಸಚಿವ ಶರಣಂ, ನೀನು ನಿಜವಾಗಿ ಗುರು ನನಗೆ, ನನ್ನ ಗೆಳೆಯ, ನನ್ನ ಕಾರ್ಯ ಸ್ವರೂಪವನ್ನ ಅಡಾಪ್ಟ್ ಮಾಡಿಕೊಂಡು ಕಾರ್ಯರೂಪಕ್ಕೆ ತರುವವನು ನೀನೆ, ಫೀಲ್ಡ್ ವರ್ಕು ನೀನೆ, ಶರಣಂ ಕೊನೆಗೆ ರಕ್ಷಕನು ನೀನೆ. ಹನುಮಂತನನ್ನ ಹೀಗೆ ಕಳುಹಿಸಿಕೊಡುವ ಮಾತಾಡ್ತಾನೆ. ದಕ್ಷಿಣಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಹನುಮಂತ ಸಂಬೋಧನಾ ಪ್ರಥಮ, ಗತ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ, ದಕ್ಷ ಪುಲ್ಲಿಂಗ ಪ್ರಥಮ ಏಕ, ತ್ವಂ ತ್ರಿಲಿಂಗಕಃ ಪ್ರಥಮ ಏಕ, ಪಶ್ಯ ಲೋಟ್ ಮಧ್ಯಮ ಏಕ, ಜಾನಕೀಂ ಸ್ತ್ರೀಲಿಂಗ ದ್ವಿತೀಯ ಏಕ, ಜಾನಕೀ ಜಾನಕ್ಯೌ ಜಾನಕ್ಯಃ ಜಾನಕೀಂ ಈಕಾರಾಂತ ಸ್ತ್ರೀಲಿಂಗ, ಗುರುಃ ಪುಲ್ಲಿಂಗ ಪ್ರಥಮ ಏಕ, ಸಖಾ ಪುಲ್ಲಿಂಗ ಪ್ರಥಮ ಏಕ, ಸಚಿವ ಪುಲ್ಲಿಂಗ ಪ್ರಥಮ ಏಕ, ಶರಣಂ ನಪುಂಸಕಲಿಂಗ ಪ್ರಥಮ ಏಕ, ಚ ಅವ್ಯಯ, ಭವಾನ್ ಪುಲ್ಲಿಂಗ ಪ್ರಥಮ ಏಕ, ಹಿ ಅವ್ಯಯ, ಮೇ ಷಷ್ಠಿ ಏಕ. ವಾರುಣಿಯವರು. ಅಂಗದಾದ್ಯಾ ಇಮೇ ವೀರಾಃ
ಅಂಗದಾದ್ಯಾ ಇಮೇ ವೀರಾಃ ಅಂಗದಾದ್ಯಾ ಇಮೇ ವೀರಾಃ
ತ್ವಾಮನ್ವಾಯಾಂತು ನಾಯಕಂ
ತ್ವಾಮನ್ವಾಯಾಂತು ನಾಯಕಂ ತ್ವಾಮನ್ವಾಯು ಅನ್ವಾಯಾಂತು ನಾಯಕಂ
ಮುಖ್ಯ ಪ್ರಾಣಮಿವಾಕ್ಷಾಣಿ
ಮುಖ್ಯಪ್ರಾಣಮಿವಾಕ್ಷಾಣಿ ಮುಖ್ಯಪ್ರಾಣಮಿವಾ ವಾಕ್ಷಾಣಿ
ವಿಭಾರ ಸಮಾಹಿತ.
ತ್ವಯಿ ಭಾರಃ ಸಮಾಹಿತಃ ತ್ವಯಿ ಭಾರಃ ಸಮಾಹಿತಃ.
ಕಳುಹಿಸಿಕೊಡುವಾಗ ಭರವಸೆಯ ಮಾತುಗಳನ್ನ ಸುಗ್ರೀವ ಆಡ್ತಾ ಈ ಮಾತು ಹೇಳ್ತಾ ಇದ್ದಾನೆ. ಅಂಗದಾದ್ಯಾಹ ಇಮೇ ವೀರಾಹ, ಅಂಗದಾದಿ ಮೊದಲಾದ, ಅಂಗದನೇ ಮೊದಲಾದ ಎಲ್ಲ ಕಪಿಗಳು ನನಗಾಗಿ ಜೊತೆಯಾಗಿರುವ ವೀರರು. ತ್ವಾಮನ್ವಾಯಾಂತು ನಾಯಕಂ, ನಿನ್ನನ್ನು ನಾಯಕನನ್ನಾಗಿಸಿಕೊಂಡು, ತ್ವಾಂ ನಾಯಕಂ ತ್ವಾಂ ಅನ್ವಾಯಾಂತು, ಅನು ಆಯಾಂತು, ಅನುಸರಿಸಿ ಹೋಗಲಿ. ಅದಕ್ಕೊಂದು ಚಂದದ ದೃಷ್ಟಾಂತ ಕೊಡ್ತಾರೆ, ಮುಖ್ಯ ಪ್ರಾಣ ಮಿವಾಕ್ಷಾಣಿ. ಹೇಗೆ ಮುಖ್ಯ ಪ್ರಾಣ ಹೊರಡುವಾಗ ಚಕ್ಷುರಾದಿ ಇಂದ್ರಿಯಗಳೆಲ್ಲವೂ ಕೂಡ ಕಾಲು ಕಿತ್ತು ನೆಲದಿಂದ ಹೊರಕ್ಕೆ ಬರಬೇಕು ಅನ್ನುವ ತೀವ್ರವಾದ ಹಠ ಮಾಡಿದವರಂತೆ ದೇಹದ ಸಂಪರ್ಕವನ್ನು ಕಳಚಿಕೊಂಡು ಹೊರಗೆ ಬರುತ್ತೆ. ಆದರೆ ಬಂದ ಮೇಲೆ ಆ ದೇಹಕ್ಕೆ ಏನು ಅಸ್ತಿತ್ವ ಉಳಿಯುವುದಿಲ್ಲ. ಎಲ್ಲ ಕಡೆಗೆ ತನ್ನ ಜೊತೆಗೆ ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ. ಜೀವ ಹೊರ ಪ್ರಾಣ ಹೊರಟಿತು ಅಂತಂದ್ರೆ ಜೀವದ ಜೊತೆಗೆ ಜೀವದಕ್ಕೆ ಸಂಬಂಧ ಇರುವ ಉಳಿದ ಎಲ್ಲ ತತ್ವಗಳು ಕೂಡ ಹೊರಟೋಗ್ಬಿಡುತ್ತೆ, ಅರಿವಿಗೆ ಬಾರದೆ ಹೋಗುತ್ತೆ ಅಂತ. ಆ ತತ್ವ ಎಲ್ಲೂ ನಷ್ಟ ಆಗುದಿಲ್ಲ. ಆದ್ರೆ ಈಗ ಬೇಕು ಅನ್ನುವ ಕಾಲಕ್ಕೆ ಅದು ನೆನಪಾಗುದಿಲ್ಲ. ಈಗ ಅಂಗದಾದಿ ಎಲ್ಲ ಕಪಿವೀರರು ರಾಣಿ ಜೇನಿನ ಬೆನ್ನು ಹತ್ತಿದ ಉಳಿದ ಜೇನುಗಳಂತೆ ನಿನ್ನ ಬೆನ್ನು ಹತ್ತಿದವರು ಅಲ್ಲೇ ಬಗೆ ಬಗೆಯಲ್ಲಿ ಉಪಕಾರ ಮಾಡ್ತಾರೆ. ನೀನು ಅವರನ್ನೆಲ್ಲ ಮ್ಯಾನೇಜ್ ಮಾಡಬೇಕು. ತ್ವಯಿ ಭಾರ ಸಮಾಹಿತ, ನಿನ್ನ ಇವತ್ತಿನ ಅರ್ಥದಲ್ಲಿ ಒಂಥರ ಆ ಹೊಗಳಿಕೆಯ ಮಾತಾಗಿದ್ರು ಕೂಡ ಆಗ್ಲಿಲ್ಲ ಅಂದಾಗ ಅದಕ್ಕೆ ಬೆನ್ನು ಹಾಕಿ ನಡೆಯುವುದು ಕಾಣುತ್ತೆ. ಅದಕ್ಕೆ ಅವನನ್ನೇ ಉದಾಹರಣೆ ಕೊಡ್ಬೇಕಲ್ವ, ಬೇರೆಯವರನ್ನ ಯಾರು ಉದಾಹರಣೆ ಕೊಡುದು? ಮುಖ್ಯ ಪ್ರಾಣಮಿವಾಕ್ಷಾಣಿ, ಎಲ್ಲ ಇಂದ್ರಿಯಗಳು ಶರೀರದಲ್ಲಿ ನೀನಿರುವಾಗ ಜೊತೆಗಿರ್ತವೆ, ನೀನು ಹೊರಟು ಹೋದ್ರೆ ಅದು ಕೂಡ ಹೊರಟು ಹೋದಾಗ ಆಗುತ್ತೆ. ಹೊರಟು ಹೋಗಿಲ್ಲ ಆದ್ರಿಂದ ಅದಿರುತ್ತೆ, ಹೊರಟೇ ಹೋಗಿ ಬಿಟ್ರೆ ಅದು ಹೊರಟು ಹೋಗುತ್ತೆ. ಮುಖ್ಯ ಪ್ರಾಣಂ ಇವಾಕ್ಷಾಣಿ, ಕಣ್ಣಿನ ಎಲ್ಲ ಭಾಗಗಳು ಕೂಡ ಆಯಾಯ ಸಮಯಕ್ಕೆ ಕೆಲಸ ಮಾಡ್ತಾವೆ ಪ್ರಾಣ ಇರುವ ತನಕ. ಪ್ರಾಣ ಹೊರಟು ಹೋದ ಅಂದ್ರೆ ಎಲ್ಲ ಕತ್ತಲೆ, ಪಾಪದ ಭೋಗವನ್ನು ಅನುಭವಿಸ್ಲಿಕ್ಕೆ ಅನಿವಾರ್ಯ ಆಗಿರುತ್ತೆ. ಆದ್ರೆ ಅಕ್ಷ ಎಲ್ಲ ಇಂದ್ರಿಯಗಳನ್ನ ಮುಖ್ಯ ಪ್ರಾಣ ಹೊತ್ತುಕೊಂಡು ಹೋಗುವಾಗ ಅನೇಕ ತಮಾಷೆಯ ಘಟನೆಗಳನ್ನು ಕೂಡ ಆ ಹುಡುಗರ ಸಂತೋಷಕ್ಕಾಗಿ ಮಾಡಿ ತೋರಿಸಿದ್ದಿತ್ತು. ಆದ್ರೆ ಈಗ ರಾಮಚಂದ್ರ ಈಗ ಇದು ರಾಮಚಂದ್ರನ ಅಭಿಪ್ರಾಯವನ್ನ ಇಲ್ಲಿ ಹೇಳ್ತಾ ಇರುವ ಹಾಗೆ ಕಾಣುತ್ತೆ. ಆ ಹನುಮಂತನ ಹತ್ರ ಹೇಳ್ತಾ ಇದ್ದಾನೆ, ತ್ವಯಿ ಭಾರ ಸಮಾಹಿತ ಅಂತ ಸುಗ್ರೀವ ಹೇಳ್ತಾನೆ. ಎಲ್ಲ ಭಾರ ನಿನ್ ಮೇಲ್ ಬಿಟ್ಟಿದ್ದೇನೆ ಅಂತ. ಅಲ್ಲಿ ಹೇಗೆ ಭೀಮಸೇನನಿಗೆ ಕೃಷ್ಣ ತ್ವಯಿ ಭಾರ ಸಮಾಹಿತ ದೂರರ್ಜುನ ಓಡವ್ಯ ಓಡವ್ಯ ಮಿತರೋ ಜನ ಜನಾ ಅಂತ ಎಚ್ಚರ ಕೊಟ್ಟದ್ದು ಇಲ್ಲಿಯ ವ್ಯವಸ್ಥೆಗೆ ಅನುಗುಣವಾಗಿ. ಅದರಿಂದಾಗಿ ಮುಖ್ಯಪ್ರಾಣನಿಗೆ ಆ ಆದೇಶ ಕೊಟ್ಟ ಮೇಲೆ, ಸುಗ್ರೀವನಿಂದ ಆದೇಶ ಪಡೆದ ಮೇಲೆ ಎಲ್ಲರೂ ಕೂಡ ಅವನ ಬೆನ್ನ ಹಿಂದೆ ಸಾಗುವುದನ್ನು ನೋಡಿ ಹೇಳಿದ ಮಾತು, ನನ್ನ ಭಾರ ಯಾಕೆಂದ್ರೆ ದಕ್ಷಿಣದ ದಿಕ್ಕಿಗೆ ಹೋಗುವುದಂದ್ರೆ ಸುಲಭ ಅಲ್ಲ ಅಂತ ಮತ್ತೆ ಮುಂದೆ ಬರುತ್ತೆ ಮಾತು. ನಿನ್ನನ್ನೆಲ್ಲರೂ ಅನುಸರಿಸ್ಲಿ, ಮುಖ್ಯ ಪ್ರಾಣವನ್ನ, ಮುಖ್ಯ ಪ್ರಾಣ ತತ್ವವನ್ನ ಎಲ್ಲ ಇಂದ್ರಿಯಗಳು ಅನುಸರಿಸಿ ಶಕ್ತಿ ತಾರತಮ್ಯದ ಹೆಚ್ಚಳದಲ್ಲಿ ಸರಿ ಏನು ಅಂತ ತನ್ನನ್ನು ಅರಿವು ಮಾಡಿಕೊಂಡು ಬಂದ ಹೊತ್ತಿಗೆ ತ್ವಯಿ ಭಾರ ಸಮಾಹಿತ, ನೀನೇ ಈ ಮನೆ ನೋಡ್ಕೊಳ್ಬೇಕಪ್ಪ ಅಂತ ಹೇಳ್ತಾನೆ. ಯಾರೂ ಇಲ್ಲದೆ ಇದ್ರೂ ಭಗವಂತ ಜೊತೆಗಿದ್ದಾನೆ ಅಂತ ನಂಬಿಕೆ ಇದ್ದಾಗ ಹೇಗೆ ವ್ಯವಸ್ಥೆ ಸರಿದೂಗುತ್ತೆ ಅನ್ನೋದಕ್ಕೆ ಪ್ರಾಣದೇವರೇ ಸಾಕ್ಷಿ. ಹೀಗೆ ಬದುಕಿನುದ್ದಕ್ಕೂ ಭಗವಂತನ ಸೇವೆ ಮಾಡಿದ ಹನುಮಂತ ಮತ್ತೆ ಒಂದು ವಿಶಿಷ್ಟವಾದ ಆದೇಶಕ್ಕೆ ಸುಗ್ರೀವನಿಂದ ಒಳಪಡ್ತಾನೆ. ಮುಂದೆ ನೆಕ್ಸ್ಟ್ ಅಂಗದಾದ್ಯಾ ಅಂಗದಃ ಆದ್ಯಃ ಏಷಾಂತೆ ಅಂಗದಾದ್ಯಾ ಪುಲ್ಲಿಂಗ ಪ್ರಥಮ ಬಹು ಇಮೇ ಅಯಂ ಇಮೋ ಇಮೇ ಸ್ತ್ರೀಲಿಂಗ ಪ್ರಥಮ ಬಹು ವೀರಾಃ ಪುಲ್ಲಿಂಗ ಪ್ರಥಮ ಬಹು ತ್ವಾಂ ತ್ರಿಲಿಂಗಕಃ ಪ್ರಥಮ ಏಕ ಅನ್ವಾಯಾಂತು ಲೋಟ್ ಪ್ರಥಮ ಬಹು ಅನು ಆಯಾಂತು ಅನ್ವಾಯಾಂತು ಆಯಾಂತು ನಾಯಕಂ ಮುಖ್ಯ ಪ್ರಾಣಂ ನಾಯಕಂ ದ್ವಿತೀಯ ವಿಭಕ್ತಿ ಏಕವಚನ ಮುಖ್ಯ ಪ್ರಾಣಂ ಇವ ದ್ವಿತೀಯ ವಿಭಕ್ತಿ ಏಕವಚನ ಇವ ಅವ್ಯಯ ಅಕ್ಷಾಣಿ ಪ್ರಥಮ ವಿಭಕ್ತಿ ಬಹುವಚನ ತ್ವಯಿ ತ್ವಯಿ ಸಪ್ತಮಿ ಏಕ ಭಾರಃ ಪುಲ್ಲಿಂಗ ಏಕ ಪ್ರಥಮ ಸಮಾಹಿತಃ ಪುಲ್ಲಿಂಗ ಪ್ರಥಮ ಏಕ.
ಹ್ಮ್ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಪೂರ್ವದ ಪೂಜೆಯನ್ನೆಲ್ಲ ಮುಗಿಸಿ, ಆ ಅಂದ್ರೆ ಈಗಲೇ ದೇವರ ಮುಂದೆ ಕೂತು ಸಹಸ್ರನಾಮ ಪಾರಾಯಣ ಸ್ನಾನ ಎಲ್ಲ ಸ್ನಾನ ಮಾಡಬೇಕು. ಯಾಕಂದ್ರೆ ಮೂರು ಹೊತ್ತು ಪ ಸ್ನಾನ ಅಂತ ಅನ್ನೋದನ್ನ ವ್ರತದ ದೃಷ್ಟಿಯಿಂದ ಮಾಡುದು. ಆ ಮಾಡಿದ ಮೇಲೆ ಅರ್ಚನೆ, ಆರಾಧನೆ, ಏನ್ ಪಾರಾಯಣ, ಭಜನೆ, ಪುಣ್ ಕೀರ್ತನೆ ಏನಾದ್ರೂ ಮಾಡ್ಬೋದು. ಮತ್ತೆ ಸುಮಾರು ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಪದಾರ್ಥಗಳನ್ನು ತಂದಿಟ್ಟು ಕೃಷ್ಣನಿಗೆ ನೈವೇದ್ಯ ಮಾಡಿ ಹಾಗೆ ಇಟ್ಬಿಡುದು. ಹನ್ನೆರಡು ಗಂಟೆ ಆದ ತಕ್ಷಣ ಚಂದ್ರನಂತೆ ಹೋಲುವ ಹೋಳನ್ನ ಇರಿಸಿ ಅದನ್ನ ಅರ್ಘ್ಯಕ್ಕಾಗಿ ಉಪಯೋಗಿಸೋದು. ಎಲ್ರು ಮನೆಯಲ್ಲಿದ್ದವ್ರು ಎಲ್ರೂ ಕೊಡ್ಬೇಕು, ಹೆಣ್ಮಕ್ಳು ಗಂಡ್ಮಕ್ಳು ಅವರು ಇವರು ಎಲ್ರು. ದೇವರ ಮನೆಯಿಂದ ಹೊರಗಿಟ್ರೆ ಹೊರಗೆ ಬರೋರಿಗೆ ಅನುಕೂಲ ಆಗುತ್ತೆ, ಇಲ್ಲ ಅಂದ್ರೆ ಮನೆಯೊಳಗೆ ಎಲ್ಲ ಗಜಿಬಿಜಿಯಾಗಿ ಯಾರಿಗೂ ಕೊಡ್ಲಿಕ್ಕೆ ಆಗದೆ ಇರೋ ಸ್ಥಿತಿ ಇರುತ್ತೆ. ಪೂಜೆ ಒಳಗೆ ಮಾಡಿ ಕೃಷ್ಣನ ಒಂದು ಸಣ್ಣ ಪ್ರತಿಮೆಯನ್ನೇ ಹೊರಗೆ ತಂದು, ಡೊಗ್ಗಾಲು ಕೃಷ್ಣನ ಏನಾದ್ರು ಅದನ್ನು ಚಂದ್ರಮಂಡಲದ ಜೊತೆಗೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಟ್ಟು ಉಳಿದ ಎಲ್ಲ ಕೃಷ್ಣನ ಪರಿವಾರವನ್ನ, ನಂದಗೋಪ, ಯಶೋಧ, ದೇವಕಿ, ವಸುದೇವ, ಕೃಷ್ಣ, ಬಲರಾಮ ಮತ್ತು ಬಲಭದ್ರ, ಎಷ್ಟೋ ಜನರ ಪೂ ಪತ್ರ ಪೂಜೆ ಮಾಡಿ ಅರ್ಘ್ಯಗಳನ್ನು ಕೊಟ್ಟು, ಅಂದ್ರೆ ಆರಂಭದಿಂದಲೇ ಅವರಿಗೆ ಷೋಡಶೋಪಚಾರ ಪೂಜೆ ಅಂದ್ರೆ ಏನಿರುತ್ತೋ ಅದನ್ನ ಮಾಡಿಸ್ತಾ ಹೋದ್ರೆ ಆಯ್ತು. ಗೊತ್ತಿದ್ರೆ, ಇಲ್ಲ ಅಂದ್ರೆ ನೋಡ್ಕೊಂಡು ಮಾಡಿದ್ರೆ ಆಯ್ತು. ಮುಂಜಾನೆಯಿಂದ ಸಂಜೆ ತನಕದಲ್ಲಿ ಕೊಟ್ಟಿದ್ದಾರೆ ಹೇಗ್ ಮಾಡ್ಬೇಕು ಅಂತ. ಆಚಾರ್ಯರು ಜಯಂತಿ ಕಲ್ಪದಲ್ಲೂ ಪುಸ್ತಕದಲ್ಲೂ ಕೊನೆಯಲ್ಲಿ ಕೊಟ್ಟಿದ್ದಾರೆ ಸಂಕ್ಷಿಪ್ತವಾಗಿ ಹೇಗ್ ಮಾಡ್ಬೇಕು ಅಂತ. ಮುಖ್ಯವಾಗಿ ಅಷ್ಟಾದ್ಮೇಲೆ ಅರ್ಘ್ಯ ಕೊಟ್ಟು ಕೃಷ್ಣಾರ್ಪಣ ಬಿಟ್ಟು ಮರುದಿವಸ ಬೆಳಿಗ್ಗೆ ಅಂದ್ರೆ ನಾಳೆ ಸೂರ್ಯೋದಯ ಆಗಿ ಸ್ವಲ್ಪ ಹೊತ್ತಿಗೆ ಎಲ್ಲವನ್ನು ಮತ್ತೆ ಪ್ರಾಣದೇವರಿಗೂ ನಿವೇದಿಸಿ, ಅದಕ್ಕಿಂತ ಪೂರ್ವದಲ್ಲಿ ಮಾಡಬಹುದಾದ ನಮ್ಮ ನಿತ್ಯ ಅನುಷ್ಠಾನ ಮುಗಿಸಿ ಆಮೇಲೆ ಪೂಜೆ ಮಾಡಿ ಕೃಷ್ಣನನ್ನ ಮತ್ತೆ ವಾಪಸ್ಸು ಸ್ವಸ್ಥಾನದಲ್ಲಿ ಕೂಡಿಸೋದು. ಅಥವಾ ಮಣ್ಣಿನದ್ದಾಗಿದ್ರೆ ಅದನ್ನ ನೀರಿನ ಜಾಗದಲ್ಲಿ ಬಿಡುದು, ಗಣಪತಿಯನ್ನ ಬಿಟ್ಟ ಹಾಗೆ ಒಂದು ಉತ್ಸವ. ಮನೆಯಲ್ಲೇ ಒಂದು ನಾಲ್ಕು ಪ್ರದಕ್ಷಿಣೆ ಬಂದು ಅಕ್ಕಪಕ್ಕದ ಮನೆಯವರನ್ನೆಲ್ಲ ಕರೆದು ಗೋಡಂಬಿ ಚಕ್ಕುಲಿ ಏನಾದರೂ ತಿಂಡಿಗಳನ್ನು ಮಾಡಿದ್ರೆ ಕೊಟ್ಟು ಉತ್ಸವವನ್ನು ಮತ್ತೆ ಮುಗಿಸಿದ್ದೇನೆ ಅಂತ ದೇವರ ಹತ್ರ ಹೇಳಿ, ರಾತ್ರಿ ವಿಶ್ವಾಯ ವಿಶ್ವಪತೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮಃ ಅಂತ ಹೇಳುದು. ನಾಳೆ ಬೆಳಿಗ್ಗೆ ಆಗುವಾಗ ಮತ್ತೆ ಸರ್ವಾಯ ಸರ್ವಪತೆ ಅಂದ್ರೆ ದಾನ ಮಾಡಬೇಕು ಅಂತಿರುದು, ಸಂಪತ್ತು ಅಥವಾ ಅದರ ಜೊತೆಗೆ ನಿನ್ನೆ ಮಾ ಇವತ್ತಿಗೆ ಮಾಡಿದ ಕೃಷ್ಣನಿಗೆ ಅಂತ ತಯಾರಿಸಿದಂತಹ ಎಲ್ಲ ಸಿಹಿ ಪದಾರ್ಥಗಳು ಇನ್ನೇನು ನೈವೇದ್ಯಕ್ಕಿಟ್ಟಿದ್ದು ಅದನ್ನು ಒಬ್ಬರಿಗೆ ತೆಗೆದಿಡುದು ಅಥವಾ ಹಂಚುದು. ಅದಕ್ಕೆ ಸರ್ವಾಯ ಸರ್ವಪತೆ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮಃ. ಕೊನೆಗೆ ಪಾರಣೆ ಮಾಡಿ, ಪಾರಣೆ ಮಾಡುವಾಗ ಆ ನಾನು ಧರ್ಮಾಯ ಹೇಳಬೇಕಿತ್ತು, ಸರ್ವಾಯ ಹೇಳಿದೆ. ಧರ್ಮ ದಾನ ಮಾಡುವಾಗ ದಾನ ಧರ್ಮ, ಸರ್ವ ಅಂದ್ರೆ ಸರ್ವಾರ್ಪಣಂ, ಎಲ್ಲವನ್ನು ಮುಗಿಸುವುದು ಅಂತ ಅರ್ಥ. ಆಗ ಸರ್ವಾಯ ಸರ್ವಪತೆ ಅಂತ ಹೇಳುದು. ಅಲ್ಲಿ ಧರ್ಮಾಯ ಧರ್ಮಪತೆ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಗೋವಿಂದಾಯ ನಮಃ. ಇಲ್ಲಿ ಸರ್ವಾಯ ಸರ್ವಪತೆ ಸರ್ವೇಶ್ವರಾಯ ಸರ್ವ ಸಂಭವಾಯ ಶ್ರೀ ಗೋವಿಂದಾಯ ನಮಃ. ಕೃಷ್ಣಾರ್ಪಣವನ್ನು ಬಿಟ್ಟು ಪಾರಣೆ ಮುಗಿಸಿದ ತಕ್ಷಣ ಕೃಷ್ಣಾರ್ಪಣ ಬಿಟ್ಟು ಇವತ್ತು ನಿನ್ನೆ ಆಚರಿಸಿದ ಕೃಷ್ಣ ವ್ರತ, ಕೃಷ್ಣ ಜಯಂತಿ ವ್ರತದ ಆಚರಣೆಯಿಂದ ಭಗವಂತ ಪ್ರೀತನಾಗಲಿ, ಸದ್ಬುದ್ಧಿ ಬೆಳೆದು ಸಜ್ಞಾನ ಪಡೆಯುವ ಶಕ್ತಿಯಿಂದ ಭಗವಂತನಲ್ಲಿ ಭಕ್ತಿಯ ಚಿಲುಮೆ ಹೆಚ್ಚಲಿ ಅಂತ ಕೇಳಿಕೊಳ್ಳೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.